ಟಿಕೆಟ್ ಸಿಗುತ್ತೆ ಅಂತ ಹೂಡಿ ವಿಜಯ್ ಕುಮಾರ್ ಅವರು ಕೂಡ ಕಾಯ್ತಾ ಇರಬೇಕಾದ್ರೆ ಟ್ವಿಸ್ಟ್ಗಳು ಬರ್ತಾ ಇದೆ ಮೇಡಮ್.
ನಮ್ಮ ಪಕ್ಷದ ಮೇಲೆ ಒಂದು ನಂಬಿಕೆ ಇದೆ, ಭರವಸೆ ಇದೆ.
ಯಾಕೆ ಮಾಲೂರು ಕ್ಷೇತ್ರವನ್ನೇ ಸೆಲೆಕ್ಟ್ ಮಾಡ್ಕೊಂಡ್ರು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಂಥವ್ರು ಅಂತ?
ಸೊ ಇಲ್ಲೊಂದು ಅವಕಾಶ ಮಾಡೋಣ, ಇಲ್ಲೊಂದು ಸೇವೆ ಮಾಡೋಣ ಅಂತ ಬಂದಿದ್ದೀವಿ.
ನಮ್ಮೂರ
ನಿಮ್ಮ ಪತಿಗೆ ಒಂದು ಗೈಡ್ ಲೈನ್ ಕೊಡೋದಾದ್ರೆ,
ಕಂಪನಿ ಒಂದು ಸೃಷ್ಟಿ ಮಾಡಬೇಕು ಈ ಮಾಲೂರು ತಾಲೂಕಲ್ಲಿ.
ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ.
ಹಾಲಿ ಶಾಸಕರಾಗಿದ್ರು ಕೂಡ ಅಭಿವೃದ್ಧಿಯನ್ನ ತರುವುದಕ್ಕೆ ಎಲ್ಲೋ ಒಂದು ಕಡೆ ಹಿಂದೇಟಾಕಿದ್ದ.
ಶಾಸಕರ ಬಗ್ಗೆ ಹೇಳಬೇಕಾದ್ರೆ ಅವರು ಮಾತಲ್ಲೆಲ್ಲ ಹೇಳೋದು, ಕೆಲಸ ಮಾಡಿ ತೋರಿಸ್ಬೇಕಾಗಿತ್ತು.
ನೂರಾರು ಕೋಟಿ ಅನುದಾನವನ್ನ ತಂದ್ವಿ, ನಾವು ಅಭಿವೃದ್ಧಿ ಪಡಿಸಿದ್ವಿ, ಭಿಕ್ಷೆ ಬೇಡಿ ತರಬೇಕು ಎನ್ನುವ ಮಾತನ್ನ ಕೂಡ ನಿಮ್ಮ ಯಜಮಾನ್ರು ಹೇಳಿದ್ರು.
ಈಗ ಅನುದಾನ ತರೋದ್ರಲ್ಲಿ ಒನ್ ಒನ್ ಅವರ್ ಕಾದಿ ನಾನು ಕೌನ್ಸಿಲಲ್ಲಿ ಮಾತಾಡೋದಕ್ಕೆ ನಮ್ಗೆ ಅವಕಾಶ ಸಿಗ್ತಿರ್ಲಿಲ್ಲ.
ಹೂಡಿ ವಿಜಯ್ ಕುಮಾರ್ ಅವರನ್ನ ವಾಟರ್ ಮ್ಯಾನ್ ಗಿರಾಕಿ ಅಂತ ಕರೀತಾರೆ.
ಜನರ ಸೇವೆ ಮಾಡಕ್ಕೆ ಬಂದಾಗ ನೂರು ಮಾತುಗಳು ಬರುತ್ತೆ.
BLOOMTV, ನಾನು ರೂಪಾ ಚಂದ್ರು. ರಾಜ್ಯದಲ್ಲಿ ಚುನಾವಣೆಯ ರಂಗು ಗರಿಗೆದರಿದೆ. ಚುನಾವಣೆಯ ದಿನಾಂಕ ಘೋಷಣೆಯಾಗಿದೆ ತಡ ನಾ ಮುಂದು ತಾ ಮುಂದು ಎನ್ನುವ ರೀತಿ ಪ್ರತಿಪಕ್ಷಗಳು ಹಾಗೆ ಈಗ ಅಧಿಕಾರದ ಚುಕ್ಕಾಣಿ ಹಿಡಿದಿರುವಂತಹ ಬಿಜೆಪಿ ಕೂಡ ನಾನಾ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ ಈ ಬಾರಿಯ ಚುನಾವಣೆ ಬಹಳ ಹೈ ವೋಲ್ಟೇಜ್ ಅನ್ನ ಪಡೆದುಕೊಂಡಿದೆ. ಒಂದು ಕಡೆ ಕೆಲವೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಆಕಾಂಕ್ಷಿಗಳ ಪಟ್ಟಿ ಬಿಡುಗಡೆಯಾಗಿ ಹೆಸರು ಕೂಡ ಘೋಷಣೆ ಆಗಿದೆ. ಕೆಲವೊಂದಿಷ್ಟು ಜನರ ಹೆಸರು ಘೋಷಣೆ ಆಗಿಲ್ಲ. ಘೋಷಣೆ ಆಗದ ಇರುವಂತಹ ಹೆಸರುಗಳು ನಮಗೆ ನಮ್ ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಹೆಸರು ಕೇಳಿ ಬರಲೇಬೇಕು ಎನ್ನುವಂಥ ರೀತಿಯಲ್ಲೂ ಕೂಡ ಸಾಕಷ್ಟು ಸರ್ಕಸ್ ಅನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಇನ್ನ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇನ್ನು ಬಿಜೆಪಿಯಿಂದ ಟಿಕೆಟ್ ಅನೌನ್ಸ್ ಆಗಿಲ್ಲ. ಆದ್ರೆ ಈಗಲೇ ಮಾಲೂರು ಕ್ಷೇತ್ರದಲ್ಲಿ ಸಾಕಷ್ಟು ಗೊಂದಲಗಳು ಏರ್ಪಟ್ಟಿದೆ ಅಂತ ಹೇಳ್ಬೋದು. ತಮ್ಮ ಪತಿ ಒಂದು ಸಮಾಜ ಸೇವೆಯನ್ನ ಮಾಡಿಕೊಂಡು ಎಲ್ಲೋ ಒಂದು ಕಡೆ ರಾಜಕೀಯದಿಂದ ಮತ್ತಷ್ಟು ಸೇವೆಯನ್ನ ಮಾಡಬೇಕು ಅನ್ನುವ ಒಂದು ಛಲವನ್ನ ಇಟ್ಕೊಂಡು ಪಕ್ಷದಲ್ಲಿ ಒಂದು ಅಧಿಕಾರವನ್ನ ಪಡಿಬೇಕು ಅಂತ ಮುಂದಾಗಿದ್ರೆ ಅದಕ್ಕೆ ಬೆನ್ನೆಲುಬಾಗಿ ನಿಂತಿರುವವರು ಇವರು. ಒಬ್ಬ ಮಹಿಳೆ ಪ್ರತಿಯೊಬ್ಬ ಪುರುಷನ ಹಿಂದೆ ನಿಂತು ಸಹಕಾರವನ್ನ ನೀಡಿದ್ರೆ ಆ ಪುರುಷನ ಯಶಸ್ಸಿನಲ್ಲಿ ಬಹುಪಾಲು ಮಹಿಳೆಯದ್ದೇ ಆಗಿರುತ್ತೆ ಅನ್ನುವುದಕ್ಕೆ ಇವರು ಕೂಡ ಉದಾಹರಣೆಯಾಗಿ ನಿಂತಿದ್ದಾರೆ. ತಮ್ಮ ಪತಿಯ ಜೊತೆ ರಾಜಕೀಯವಾಗಿ ಆಗಿರ್ಬೋದು, ಸಮಾಜ ಸೇವೆಯ ಮುಖಾಂತರವಾಗಿ ಆಗಿರ್ಬೋದು, ಮಹಿಳೆಯರ ಸಂಕಷ್ಟಗಳನ್ನ ಅರಿತು ಅವರಿಗೆ ಸಹಾಯ ಮಾಡುವಂತಹ ದೃಷ್ಟಿಯಲ್ಲಿ ಇವರು ಕೂಡ ಮುಂದಾಗಿದ್ದಾರೆ. ಅವರೇ ನಮ್ಮೊಟ್ಟಿಗೆ ಇರುವಂತವರು ಮಾಜಿ ಕಾರ್ಪೊರೇಟರ್ ಆದಂತಹ ಶ್ವೇತಾ ಹೂಡಿ ವಿಜಯ್ ಕುಮಾರ್ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ.
ಚುನಾವಣೆಯ ಕಣ ಯಾವ ರೀತಿ ಹೈ ವೋಲ್ಟೇಜ್ ಆಗಿದೆ, ಹಾಗೆ ಒಬ್ಬ ಮಹಿಳೆಯಾಗಿ ಚುನಾವಣಾ ಕಣದಲ್ಲಿ ತಮ್ಮನ್ನ ತಾವು ಯಾವ ರೀತಿಯಾಗಿ ತೊಡಸ್ಕೊಂಡಿದ್ದಾರೆ, ಪತಿಯ ಬೆನ್ನೆಲುಬಾಗಿ ಯಾವ ರೀತಿ ನಿಂತಿದ್ದಾರೆ ಅನ್ನುವಂಥದ್ದನ್ನ ಅವರೊಟ್ಟಿಗೆ ಕೇಳಿ ಮಾತಾಡ್ತಾ ಹೋಗೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ತುಂಬ ಚೆನ್ನಾಗಿದ್ದೀನಿ,
ಹೇಗಿದ್ದೀರಾ ಮೇಡಮ್? ಚುನಾವಣೆಯ ಕಾವು ಬಹಳ ಜೋರಾಗ್ತಾ ಇದೆ ದಿನದಿಂದ ದಿನಕ್ಕೆ. ಚುನಾವಣಾ ದಿನಾಂಕ ಕೂಡ ಘೋಷಣೆ ಆಗಿದೆ, ಹೇಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. ನಾನು ಈಗಾಗಲೇ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಿರೋದ್ರಿಂದ ಜನರ ಅಭಿಪ್ರಾಯ ಕೂಡ ಒಂಥರ ಖುಷಿ ಕೊಡ್ತಾ ಇದೆ, ಹುಮ್ಮಸ್ ತರ್ತಾ ಇದೆ.
ಓಕೆ, ಎಲ್ಲೋ ಒಂದು ಕಡೆ ಆ ಮಾಲೂರು ಕ್ಷೇತ್ರದಲ್ಲಿ ಇನ್ನೂ ಕೂಡ ಬಿಜೆಪಿಯಿಂದ ಟಿಕೆಟ್ ಅನೌನ್ಸ್ ಆಗಿಲ್ಲ. ಇನ್ನೇನು ಟಿಕೆಟ್ ಸಿಗುತ್ತೆ ಅಂತ ಹೂಡಿ ವಿಜಯ್ ಕುಮಾರ್ ಅವರು ಕೂಡ ಕಾಯ್ತಾ ಇರಬೇಕಾದ್ರೆ ಟ್ವಿಸ್ಟ್ಗಳು ಬರ್ತಾ ಇದೆ ಮೇಡಮ್, ಏನ್ ಅನ್ಸುತ್ತೆ ನಿಮ್ಗೆ?
ನಮ್ಮ ಪಕ್ಷದ ಮೇಲೆ ಒಂದು ನಂಬಿಕೆ ಇದೆ, ಭರವಸೆ ಇದೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ.
ಓಕೆ, ಹೂಡಿ ವಿಜಯ್ ಕುಮಾರ್ ಅವರು ಸೇವೆಯ ಮುಖಾಂತರವಾಗಿ ಗುರುತಿಸ್ಕೊಂಡಿರುವಂಥವ್ರು. ನಾಲ್ಕು ವರ್ಷದಿಂದಲೂ ಕೂಡ ಮಾಲೂರಿನಲ್ಲಿ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆ ಮಾಲೂರು ಕ್ಷೇತ್ರವನ್ನೇ ಸೆಲೆಕ್ಟ್ ಮಾಡ್ಕೊಂಡ್ರು, ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಂಥವ್ರು ಅಂತ?
ಇದು ಅವ್ರ ತಾಯಿ ಊರಾಗಿರೋದ್ರಿಂದ ಅವ್ರಿಗೆ ಇಲ್ಲೇನಾದರೂ ಒಂದು ಸೇವೆ ಮಾಡಬೇಕಂತ ಒಂದು ಆಸೆ ಆಗಿದೆ. ಸೊ ಹಾಗಾಗಿ ಅವ್ರು ಬಂದಿದ್ದಾರೆ. ಈಗಾಗಲೇ ಮಹದೇವಪುರ ಕ್ಷೇತ್ರದಲ್ಲಿ ದೊಡ್ಡನಕ್ಕುಂದಿ ವಾರ್ಡಲ್ಲಿ ಬಹಳಷ್ಟು ಸೇವೆ ಮಾಡಿ ಜನರಿಗೆ ತಲುಪಿಸುವಂಥ ಬೇಸಿಕ್ ಕಮ್ಯುನಿಟೀಸ್ನೆಲ್ಲ ತಲುಪಿಸಿದ್ದೀವಿ. ಸೊ ಇಲ್ಲೊಂದು ಅವಕಾಶ ಮಾಡೋಣ, ಇಲ್ಲೊಂದು ಸೇವೆ ಮಾಡೋಣ ಅಂತ ಬಂದಿದ್ದೀವಿ.
ರಾಜಕೀಯದಿಂದ ಒಂದು ಶಕ್ತಿ ಸಿಕ್ಕಿದ್ರೆ ಮತ್ತಷ್ಟು ಸೇವೆ ಮಾಡೋದಕ್ಕೆ ನನಗಿನ್ನೂ ಹೆಚ್ಚು ಅವಕಾಶ ಸಿಗುತ್ತೆ ಅಂತ ಅನಿಸುತ್ತೆ ಒಬ್ಬ ಮಹಿಳೆಯಾಗಿ. ಯಾಕಂದ್ರೆ ಕೆಲವೊಂದಿಷ್ಟು ಜನಕ್ಕೆ ರಾಜಕೀಯಕ್ಕೆ ತಮ್ಮ ಗಂಡನನ್ನ, ಪತಿಯನ್ನ ಕಳಿಸೋದಕ್ಕೆ ಕೂಡ ಇಷ್ಟ ಆಗೋದಿಲ್ಲ, ನಮಗೆ ಟೈಮ್ ಕೊಡೋದಿಲ್ಲ, ಮತ್ತೊಂದು ಕಡೆ ಕುಟುಂಬದ ಕಡೆ ಗಮನ ಕೊಡೋದಿಲ್ಲ, ಕೇವಲ ಬರೀ ಜನರ ಕಡೆನೇ ಗಮನ ಹೋಗುತ್ತೆ ಅನ್ನುವಂಥ ಕೆಲವೊಂದಿಷ್ಟು ಮನಸ್ಥಿತಿ ಇರುತ್ತೆ. ನಿಮ್ಮ ಮನಸ್ಥಿತಿ ಯಾವ ತರ ಇದೆ?
ನಮ್ಗಂದರೆ ಇಬ್ಬರು ಮೈಂಡು ಒಂದೇ ಥರ ಇದೆ, ದೇಶಕ್ಕೆ ಏನಾದರೂ ಸೇವೆ ಮಾಡಬೇಕು ನಮ್ಮ ಕೈಯಲ್ಲಿ ಆಗಿರುವಂಥದ್ದು ಅಂತ. ಅದು ಇನ್ನೂ ರಾಜಕೀಯವಾಗಿ ನಮ್ಗೆ ಅಧಿಕಾರ ಸಿಕ್ಕಿದ್ರೆ ಇನ್ನಷ್ಟು ಕಾನೂನಿನ ಚೌಕಟ್ಟಿನಲ್ಲೇ ಅದೊಂದು ಸರ್ಕಾರದ ಯೋಜನೆಗಳನ್ನ ತಲುಪಿಸುವಂಥ ರೀತಿಯಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ಜನರಿಗೆ ಮುಟ್ಟುವಂಥ ಅವಕಾಶ ಮಾಡ್ಬೋದು. ಮಹಿಳೆಯರಿಗೆ ಸುಮಾರು ಜನಕ್ಕೆ ಒಂದು ಸಹಾಯ ಆಗುತ್ತೆ. ಒಂದು ಮಹಿಳೆಯಾಗಿ ನಾನು ನಮ್ಮ ಮನೆಯವ್ರ ಜೊತೆ ಸಾಥ್ ಕೊಟ್ಟರೆ ಅನ್ನುವಂಥ ಖುಷಿ ಇದೆ ನನಗೆ.
ನೀವು ಆ ಹೂಡಿ ವಿಜಯ್ ಕುಮಾರ್ ಅವ್ರ ಜೊತೆ ಸುತ್ತಾ ಇರ್ತೀರಾ, ಅಂದ್ರೆ ಮೀನ್ಸ್ ಎಲ್ಲೆಲ್ಲಿ ಯಾವ್ಯಾವ ಸಮಸ್ಯೆ ಇದೆ ಅನ್ನುವಂಥದ್ದು ಶ್ವೇತಾ ಅವ್ರಿಗೂ ಕೂಡ ಗೊತ್ತಿರುತ್ತೆ. ನೀವು ಮಾಲೂರಿನಲ್ಲಿ ನೋಡಿದ ಮಟ್ಟಿಗೆ ಯಾವುದು ಒಂದು ದೊಡ್ಡ ಸಮಸ್ಯೆಯಾಗಿ ಇಲ್ಲಿನ ಜನರಿಗೆ ಕಾಡ್ತಿದೆ ಅಂತ ಅನ್ಸುತ್ತೆ?
ಸಮಸ್ಯೆ ಅಂದರೆ ನೀವು ಈಗಾಗಲೇ ನೀವು ಬರುವಾಗಲೇ ನೋಡಿರ್ಬೋದು, ರಸ್ತೆ ಸಮಸ್ಯೆ, ಡಸ್ಟ್ ಅಂದರೆ ಆ ಡಸ್ಟ್ ಇನ್ಫೆಕ್ಷನಿಂದ ಎಷ್ಟು ಜನರಿಗೆ ಸಮಸ್ಯೆ ಆಗ್ತಾಯಿದೆ ಅಂದರೆ, ಈಗ ನಾನು ಬರಬೇಕಾದ್ರೂ ಆಟೋನಲ್ಲಿ ಬೈಕ್ಗಳಲ್ಲಿ ಹೋಗಬೇಕಾದವರು ಮೂಗು ಮುಚ್ಕೊಂಡು ಹೋಗ್ತಾಯಿದ್ರು. ಅಂದರೆ ನಿಜವಾಗ್ಲೂ ಅದನ್ನು ನೋಡಿ ನನಗೆ ಬೇಜಾರಾಯಿತು. ಸೊ ಇದೊಂದು ಪ್ಲಸ್ ಮಹಿಳೆಯರಿಗೆ ಶೌಚಾಲಯ ಒಂದು ಬೇಕು. ಪ್ರತಿಯೊಂದು ಬಸ್ ಸ್ಟಾಪಲ್ಲೂ ಒಂದು ಶೌಚಾಲಯ ಇರಬೇಕು, ಒಂದು ಬಸ್ ತಂಗುದಾಣ ಆಗಬೇಕು. ಮೇಯ್ನ್ ಇವು ಮೂರು ಗಮನಿಸಿದ್ದೀನಿ. ಪ್ಲಸ್ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು. ಸೊ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಅವ್ರ ಸ್ವಂತ ಕಂಪನಿಯಿಂದನೇ ಪ್ರತಿಯೊಂದು ಮನೆಗೂ ನೀರು ಕ್ಯಾನ್ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಇದು ಮೊದಲನೇದಾಗಿ ಆದ್ಯತೆ ಕೊಡಬೇಕಂತ ಇಷ್ಟಪಡ್ತೀನಿ. ಮತ್ತು ರೈತರಿಗೂ ಅಷ್ಟೇ, ಒಂದು ಅವ್ರಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಒಂದು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ ಅದರಲ್ಲಿ ಬರುವಂಥ ಒಂದು ಯೋಜನೆಗಳನ್ನ ನೇರವಾಗಿ ತಲುಪಿಸುವಂಥ ಕೆಲಸ ಆಗಬೇಕಾಗಿದೆ.
ಓಕೆ, ಎಲ್ಲೋ ಒಂದು ಕಡೆ ಹೂಡಿ ವಿಜಯ್ ಕುಮಾರ್ ಅವರು ಈಗ ಸೇವೆಯ ಮುಖಾಂತರವಾಗಿ ಜನರ ಬಳಿಗೆ ತಲುಪ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಸಮಾವೇಶಗಳು ನಡೆಯುತ್ತೆ, ಕೆಲವೊಂದು ಕಾರ್ಯಕ್ರಮಗಳು ನಡೆಯುತ್ತೆ, ಎಲ್ಲೋ ಒಂದು ಕಡೆ ಹೈಕಮಾಂಡ್ ಕಡೆಗಣಿಸ್ಬಿಟ್ರೆ ಹೂಡಿ ವಿಜಯ್ ಕುಮಾರ್ ಅವ್ರನ್ನ ಅಂತ ಅನ್ಸುತ್ತೆ.
ಇಲ್ಲ, ನಮಗೇನು ಆ ಥರ ಅನಿಸಿಲ್ಲ ಇದುವರೆಗೂ.
ಹ್ಮ್ ಸೊ ಅದು ಏನು ಅನ್ಸೋದು ಇಲ್ಲ, ಅವರು ಕಡೆಗಣಿಸಿಲ್ಲ ಸಮಾವೇಶ.
ಇಲ್ಲ ಇಲ್ಲ, ಯಾಕಂದರೆ ಕೆಳಮಟ್ಟದ ಕಾರ್ಯಕರ್ತರನ್ನ ನಮ್ಮ ಪಕ್ಷದಲ್ಲಿ ಗುರುತಿಸುವಂಥ ಕೆಲಸ ಈಗಾಗಲೇ ನಿಮಗೂ ಗೊತ್ತಿದೆ, ನಡೀತಾ ಇದೆ.
ಹ್ಮ್
ಮುಂದಿನ ದಿನಗಳಲ್ಲೂ ಯಾವತ್ತೇ ಕೆಳಮಟ್ಟದ ಕಾರ್ಯಕರ್ತರನ್ನ ಬಿಡಲ್ಲ ಅಂತ ನಂಬಿದ್ದೀವಿ ನಾವು.
ಓಕೆ, ಹೈಕಮಾಂಡ್ ತೆಗೆದುಕೊಂಡ ತೀರ್ಮಾನವೇ ಅಂತಿಮ ತೀರ್ಮಾನ ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಓರ್ವ ಮಹಿಳೆಯಾಗಿ ಈಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅತಿ ಹೆಚ್ಚು ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಆ ಒಬ್ಬ ಮಹಿಳೆಯಾಗಿ ನೀವು ಮೊದಲೇ ಹೇಳಿದ್ರೆ ಶೌಚಾಲಯ ಇಲ್ಲ ಸರಿಯಾಗಿ, ಪ್ರತಿಯೊಂದು ಬಸ್ ಸ್ಟಾಪಲ್ಲೂ ಕೂಡ ಶೌಚಾಲಯವನ್ನು ನಿರ್ಮಿಸಬೇಕು ಅಂತ. ನಿಮ್ಮ ಪತಿಗೆ ಒಂದು ಗೈಡ್ ಲೈನ್ ಕೊಡೋದಾದ್ರೆ ಏನ್ ಕೊಡ್ತೀರಾ?
ನಾನು ಹೇಳೋದೇನೆಂದರೆ, ಮಹಿಳೆಯರಿಗಾಗಿ ಒಂದು ಏನಾದರೂ ಒಂದು ಕಂಪನಿ ಒಂದು ಸೃಷ್ಟಿ ಮಾಡಬೇಕು ಈ ಮಾಲೂರು ತಾಲೂಕಲ್ಲಿ. ಯಾಕಂದರೆ ಮಹಿಳೆಯರು ನನ್ನ ಹತ್ರ ಬಂದು ಕೇಳ್ಕೊಂಡಿದ್ದಿಷ್ಟೇ, ಅಕ್ಕ ನಮಗೆ ಕೆಲಸ ಬೇಕು, ನಮ್ಮ ಕಾಲ ಮೇಲೆ ನಾವು ಸ್ವಾವಲಂಬ ಸ್ವಾವಲಂಬಿಯಾಗಿ ನಿಲ್ಲಬೇಕು ಅಂತ ಸುಮಾರು ಜನ ಕೇಳ್ಕೊಂಡಿದ್ದಾರೆ. ಅದರಲ್ಲೂ ಬರೀ ಮಹಿಳೆಯರಿಗೆ ಅಂತ ಯಾಕೆ ನಾನು ಗುರುತಿಸ್ತಾ ಇದ್ದೀನಿ ಅಂದರೆ, ಇದು ಸ್ವಲ್ಪ ವಿಲೇಜ್ ಏರಿಯಾ ಸೈಡ್ ಆಗಿರೋದ್ರಿಂದ ಜನ ಕೆಲ್ಸಕ್ಕೆ ಕಳಿಸ್ತೀವಿ ಅಂದರೆ ಅವ್ರ ಮನೆಗಳಲ್ಲಿ ಒಪ್ಪಲ್ಲ. ಸೊ ಅದು ಬರೀ ಮಹಿಳೆಯರಿಗೆ ಅಂತ ಸೀಮಿತ ಆದರೆ ಖಂಡಿತ ಎಲ್ಲರೂ ತಾವು ತಮ್ಮ ಕಾಲ ಮೇಲೆ ನಿಂತ್ಕೊಳೋದಕ್ಕೆ ಇಷ್ಟಪಡ್ತಾರೆ, ಅವ್ರವ್ರ ಕಷ್ಟ ನಿವಾರಣೆ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೂಡಿ ವಿಜಯ್ ಕುಮಾರ್ ಅವರನ್ನ ವಾಟರ್ ಮ್ಯಾನ್ ಗಿರಾಕಿ ಅಂತ ಕರೀತಾರೆ. ಏನ್ ಅನ್ಸುತ್ತೆ ಈ ಮಾತು ಕೇಳಿದ ತಕ್ಷಣ ನಿಮ್ಗೆ?
ನಮಗೇನು ಬೇಜಾರಾಗಲ್ಲ, ಸೇವೆ ಮಾಡೋಕ್ಕಂತ ಬಂದಿದ್ದೀವಿ. ಯಾರೇನೇ ಅಂದರೂ ನಾವು ತಲೆ ಕೆಡಿಸ್ಕೊಂಡು ಅಂತ ತಲೆ ಕೆಡಿಸ್ಕೊಂಡು ಹಿಂದಕ್ಕೆ ಹೆಜ್ಜೆ ಇಡುವಂಥ ಮಾತೇ ಇಲ್ಲ. ಜನರ ಸೇವೆ ಮಾಡೋಕ್ಕೆ ಬಂದಾಗ ನೂರು ಮಾತುಗಳು ಬರುತ್ತೆ, ನಾವು ಅದನ್ನೆಲ್ಲ ಮನ್ಸಿಗೆ ಹಾಕೋಣಲ್ಲ.
ಅದನ್ನ ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಟಂಗೆ.
ಖಂಡಿತ.
ಪ್ರತಿಯೊಂದು ಗ್ರಾಮಕ್ಕೂ ತೆರಳುತ್ತೀರಾ, ಹಳ್ಳಿಗೂ ತೆರಳುತ್ತೀರಾ, ಜನರು ನಿಮ್ ಬಳಿ ಬರ್ತಾರೆ, ಏನ್ ಕೇಳ್ತಾರೆ ನಿಮ್ಮ ಹತ್ರ ಮೇಡಮ್?
ನಾನು ಹೇಳ್ದಾಗೆ ಮಹಿಳೆಯರು ಕೆಲ್ಸದ ಕೇಳಿದ್ದಾರೆ, ಶೌಚಾಲಯಗಳು ಕೇಳ್ತಿದ್ದಾರೆ. ಪ್ಲಸ್ ನಮಗೆ ಗಮನಕ್ಕೆ ಬರುತ್ತೆ, ಯಾಕಂದರೆ ವಯಸ್ಸಾದವ್ರು ಇದ್ದಾರೆ, ಅವ್ರು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ತಾರೆ? ಸೊ ಇದೊಂದು, ಯಾಕಂದರೆ ನಾನು ಈಗಾಗಲೇ ನಮ್ಮ ವಾರ್ಡಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಶೌಚಾಲಯ, ಕುಡಿಯೋ ನೀರಿನ ವ್ಯವಸ್ಥೆ ಇಂಥದಕ್ಕೆ ಮೊದಲನೇ ಪ್ರಾಮುಖ್ಯತೆ ಕೊಟ್ಟಿದ್ದು. ಸೊ ಈಗೊಂದು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ರು, ಬಸ್ ಬರೋದು ಲೇಟ್ ಇಲ್ಲೆಲ್ಲ, so one hour two hour ಆಗುತ್ತೆ ಬಸ್ಸಿಗೆ ವೆಯ್ಟ್ ಮಾಡಬೇಕಾದ್ರೆ. ಸೊ ಶೌಚಾಲಯ ಒಂದು ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೂಡಿ ವಿಜಯ್ ಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ ಎನ್ನುವ ವಿಶ್ವಾಸ ಇದೆಯಾ?
ನನ್ಗೆ ಖಂಡಿತ ವಿಶ್ವಾಸ ಇದೆ, ನಮ್ಮ ಪಕ್ಷದ ಮೇಲೂ ವಿಶ್ವಾಸ ಇದೆ, ದೇ ನಾನು ಮಾಡ್ತಾ ಇರೋ ಪೂಜೆ, ದೇವ್ರ ಮೇಲೆ ಇಟ್ಟಿರೋ ನಂಬಿಕೆ ಖಂಡಿತ ಇದು ನಮ್ಮ ಕೈ ಹಿಡಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅಕಸ್ಮಾತ್ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಡೆ ಏನು?
ಬಿ ಜೆ ಪಿ ಸಿಪಾಯ ಕೆಲಸ ಮಾಡ್ಕೊಂಡಿರ್ತೀವಿ.
ಪಕ್ಷ ಬಿಡೋ ಮಾತೇ ಇಲ್ಲ, ಸೇವೆ ಇದೇ ರೀತಿ ಮುಂದುವರಿಯುತ್ತೆ.
ಇಲ್ಲ, ಖಂಡಿತ
ಓಕೆ, ಮತದಾರರು ಸೇವೆಯನ್ನ ಬಯಸ್ತಾರ, ರಾಜಕೀಯದ ಅಧಿಕಾರದ ಮತ್ತೊಂದು ಸೇವೆಯನ್ನ ಬಯಸ್ತಾರ?
ಎರಡೂ ಜನಕ್ಕೆ ಬೇಕಾಗಿದೆ. ಯಾಕಂದರೆ ನಾನೀಗ ಪ್ರತಿ ಮನೆ ಕ್ಯಾನ್ವಾಸ್ಗೆ ಹೋದಾಗ ಕೆಲವರು ಬೇಸಿಕ್ ಕಮ್ಯುನಿಟೀಸ್ ಬೇಕಮ್ಮ, ಈ ಥರದ್ದಾಗಿಲ್ಲ ಅಂತ ಹೇಳ್ತಾರೆ.
ಕೆಲವೊಬ್ಬರು ಖಂಡಿತವಾಗ್ಲೂ ಬೇರೆ ರೀತಿಯೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ತೀರಾ ಬಡವರು ಇದ್ದಾರೆ ಇಲ್ಲಿ. ಸೊ ಅಂಥ ಸಮಯದಲ್ಲಿ ಎರಡೂ ಸೇವೆಗಳು ಜನಕ್ಕೆ ಬೇಕಾಗಿದೆ. ಸೊ ನಮ್ಮ ಕೈಯಲ್ಲಿ ಆಗೋಷ್ಟು ದಿನ, ದೇವ್ರು ಕೊಟ್ಟಿರೋಷ್ಟು ದಿನ ಮಾಡ್ಕೊಂಡು ಬರೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಹಾಲಿ ಶಾಸಕರಾಗಿದ್ರು ಕೂಡ ಅಭಿವೃದ್ಧಿಯನ್ನ ತರುವುದಕ್ಕೆ ಎಲ್ಲೋ ಒಂದು ಕಡೆ ಹಿಂದೇಟು ಹಾಕಿದ್ದಾರೆ. ಆದ್ರೆ ನೀವು ಕಾರ್ಪೊರೇಟರ್ ಆಗಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ನೂರಾರು ಕೋಟಿ ಅನುದಾನವನ್ನ ತಂದ್ವಿ, ನಾವು ಅಭಿವೃದ್ಧಿ ಪಡಿಸಿದ್ದೀವಿ, ಭಿಕ್ಷೆ ಬೇಡಿ ತರಬೇಕು ಎನ್ನುವ ಮಾತನ್ನು ಕೂಡ ನಿಮ್ಮ ಯಜಮಾನ್ರು ಹೇಳಿದ್ರು. ಏನ್ ಹೇಳ್ತೀರಾ ಈ ಮಾತಿಗೆ?
ಖಂಡಿತ ಶಾಸಕರ ಬಗ್ಗೆ ಹೇಳಬೇಕಾದ್ರೆ ಅವರು ಮಾತಲ್ಲೆಲ್ಲ ಹೇಳೋದು, ಕೆಲಸ ಮಾಡಿ ತೋರಿಸ್ಬೇಕಾಗಿತ್ತು. ಸೊ ನಾನೀಗ ಅನುದಾನ ತರೋದ್ರಲ್ಲಿ ಒನ್ ಒನ್ ಅವರ್ ಕಾದಿ ನಾನು ಕೌನ್ಸಿಲಲ್ಲಿ ಮಾತಾಡೋದಕ್ಕೆ ನಮ್ಗೆ ಅವಕಾಶ ಸಿಗ್ತಿರ್ಲಿಲ್ಲ. ಸೊ ಕಾಂಗ್ರೆಸ್ ಪಕ್ಷದ ಮೇಯರ್ ಇರಬೇಕಾಗಿದ್ದ ಕಾಲದಲ್ಲೆಲ್ಲ ನಾನು ಒನ್ ಒನ್ ಅವರ್ ನಿಂತ್ಕೊತಾ ಇದ್ದೆ, ಇಲ್ಲಾಂದರೆ ಬೆಳಗ್ಗೆ ಐದು ಗಂಟೆಗೆ ಹೋಗಿ ನಾವು ಬರೆಸ್ಬೇಕಾಗಿತ್ತು ನಾವೇನಾದರೂ ಮಾತಾಡಬೇಕಾದ್ರೆ. ಸೊ ಇಂಥ ಸಮಯದಲ್ಲೆಲ್ಲ ನಾನು ಅಲ್ಲಿ ಮಾತಾಡಿ ಹಿಡಿದು ಎಷ್ಟೋ ಚಾಲೆಂಜಸ್ ರೋಡ್ ತೊಗೊಂಡು ಮಾಡಿದ್ದೀವಿ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ರೋಡ್ ಮಾಡೋದಕ್ಕೆ ಹೋದಾಗ ನಮ್ಮ ಮನೆಯವ್ರ ಮೇಲೆ ಎಫ್ ಐ ಆರ್ ಎಲ್ಲ ಆಗ್ತಾಯಿತ್ತು. ಸೊ ಅಕ್ವಿಸೇಷನ್ ಮಾಡಿ ನಾವು ಅದನ್ನು ತೊಗೊಬೇಕಾಗಿತ್ತು ಆ ಜಾಗನ. ಸೊ ತುಂಬ ಚಾಲೆಂಜಸ್ ರೋಡ್ ಮಾಡಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳೋದಕ್ಕೂ ಇಷ್ಟಪಡ್ತೀನಿ. ಬಟ್ ಅಷ್ಟೇ ಕಷ್ಟನೂ ಪಟ್ಟಿದ್ದೀವಿ. ಸೊ ಕಷ್ಟಪಡೋದ್ರಲ್ಲಿ ಏನು ನಮ್ಗೆ ಬೇಜಾರಿಲ್ಲ, ಜನರ ಸೇವೆ ಮಾಡೋದಕ್ಕೆ ಬಂದಿದ್ದೀವಿ. ಕಷ್ಟನಾದರೂ ಆಗಲಿ ಸುಖನಾದರೂ ಆಗಲಿ ಒನ್ ಅವರ್ ನಿಂತಿ ಆದರೂ ನಮ್ಮ ಒಂದು ಅವಾರ್ಡ್ಗೆ ಏನು ಅನುದಾನ ಇದೆ ಅದನ್ನು ತರುವಂಥ ಕೆಲಸವನ್ನು ನಾವು ಮಾಡಲೇಬೇಕು.
ಚುನಾವಣೆ ಅಂತ ಬಂದ್ರೆ ಸಾಕು ಆಮಿಷಗಳಿಗೆ ಜನರು ಒಳಗಾಗ್ತಾರೆ. ಹಾಗೆ ಯಾರು ದುಡ್ಡನ್ನ ಹಂಚುತ್ತಾರೋ ಸೀರೆಯನ್ನ ಹಂಚುತ್ತಾರೋ ಗೊತ್ತಿಲ್ಲ, ಆದ್ರೆ ಜನಗಳು ಬಯಸೋದಿಷ್ಟೇ ಅನ್ನುವಂಥದ್ದು ಒಂದು ಮಾತುಗಳು ಕೂಡ ಇರುತ್ತೆ. ಆದ್ರೆ ಇದ್ಯಾವ ಆಮಿಷಗಳು ಕೂಡ ಜನರು ಒಳಗಾಗಲ್ಲ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಜನ ಈ ಟೈಮ್ ಚೇಂಜ್ ಕೇಳ್ತಾ ಇದ್ದಾರೆ. ತುಂಬ ಬೇಜಾರಾಗೋಗಿದ್ದೀವಿ, ರಸ್ತೆ ಇಲ್ಲ, ನೀರಿಲ್ಲ, ಏನಮ್ಮ ಇದು ಮೋರಿ, ಇವತ್ತೆಲ್ಲ ಕ್ಯಾನ್ವಸಿಗೆ ಬೆಳಗ್ಗೆ ಹೋಗ್ಬೇಕಾದ್ರೆ ನೋಡಮ್ಮ ಮೋರಿ ನೋಡಮ್ಮ ಹೇಗಿದೆ, ನಾವೇನು ಮಾಡಬೇಕು, ಯಾರನ್ನ ಕೇಳಬೇಕನ್ನೋ ಮಾಹಿತಿ ಕೂಡ ಸರಿಗಿಲ್ಲ, ಯಾರೂ ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ಕೇಳಿ ಬೇಜಾರಾಯಿತು. ಖಂಡಿತ ಇದನ್ನೆಲ್ಲ ನಾವು ಮಾಡಿಕೊಡ್ಬೇಕಾಗಿದೆ. ಅಧಿಕಾರದಲ್ಲಿ ಇರುವಂಥವ್ರು ಯಾವುದೇ ರೀತಿಯಾದ ಅವರು ಬೇಸಿಕ್ ಕಮ್ಯುನಿಟೀಸ್ನ ಕೇಳುವಂಥ ಪರಿಸ್ಥಿತಿಯನ್ನು ಮಾಡ್ಕೊಬಾರ್ದು.
ಇದನ್ನೆಲ್ಲ ಹೈಕಮಾಂಡ್ ಗಮನಿಸ್ತಿದೆ ಅಂತ ಅನ್ಸುತ್ತಾ?
ಖಂಡಿತ
ಹ್ಮ್ ಓಕೆ, ಮತದಾರರಿಗೆ, ಕಾರ್ಯಕರ್ತರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮತದಾರರು ನಮ್ಮನ್ನ ವಿಶ್ವಾಸದಿಂದ welcome ಮಾಡಿದ್ದಾರೆ. ಈಗಾಗಲೇ ನಾಲ್ಕೈದು ವರ್ಷದಿಂದ ನೀವು ನೋಡ್ಬೋದು, ಜನ ಅಕ್ಸೆಪ್ಟ್ ಮಾಡ್ತಿದ್ದಾರೆ. ಕೆಲವೊಬ್ಬರು ನಾನು ಕ್ಯಾನ್ವಾಸ್ಗೆ ಹೋಗೋದಾಗಿರ್ಬೋದು, ಮನೆ ಗೃಹಪ್ರವೇಶದ ಕಾರ್ಡ್ ಕೊಡೋದಕ್ಕೆ ಹೋಗಿರ್ಬೋದು, ಅಂಥ ಟೈಮಲ್ಲಿ ನಿಮ್ಮ ಮನೆಯವ್ರು ಇಂಥ ಕೆಲಸ ಮಾಡಿದಾರಮ್ಮ, ನಿಮಗೆ ನಾವು ತುಂಬ ಖುಷಿಯನ್ನು ವ್ಯಕ್ತಪಡಿಸ್ತೀವಿ, ನಾವು ಒಂದೇ ಒಂದು ಫೋನ್ ಕಾಲ್ ಮಾಡಿದ್ದು ಆಗಲೇ ಜಲ್ಲಿಕಲ್ಲು ಹಾಕಿಸಿದ್ರು ಮೇಯ್ನ್ ರೋಡಲ್ಲಿ, ನೊಸ್ಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿದಿನ ನೀರು ಸಿಂಪಡಣೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವರೇ ಕೆಲಸಗಳನ್ನ ಹೇಳ್ತಾ ಇದ್ದಾರೆ. ಸೊ ಖುಷಿ ಆಗ್ತಿದೆ. ಅದು ನಮ್ಮ ಮನೆಯವ್ರ ಬಗ್ಗೆ ನಾನು ಅಂಥ ಒಳ್ಳೆ ಮಾತುಗಳನ್ನ ಕೇಳಿದಾಗ ಒಂದು ಹೆಂಡತಿಯಾಗಿ ಖಂಡಿತ ಇನ್ನೂ ಖುಷಿ ಆಗ್ತಾ ಇದೆ.
ಇನ್ನೂ ಖುಷಿ ಆಗುತ್ತೆ ನಿಮ್ಗೆ. ಓಕೆ ಓಕೆ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್ ನೀವು? ಈಗ ಹೂಡಿ ವಿಜಯ್ ಕುಮಾರ್ ಅವರು ನಿಮ್ಮ ಯಜಮಾನರಾಗಿದ್ರು ಕೂಡ ಒಬ್ಬ ಸೇವಕಿಯಾಗಿ, ಸಮಾಜ ಸೇವಕಿಯಾಗಿ ಗುರುತಿಸ್ಕೊಂಡಿದ್ದೀರಾ, ಮಾಜಿ ಕಾರ್ಪೊರೇಟರ್ ಆಗಿ ಗೊತ್ತಿರುವಂತವ್ರು. ನಿಮ್ಮ ಬೆಂಬಲ ಸದಾ ನಿಮ್ಮ ಗಂಡನ ಜೊತೆ ಇದ್ದೇ ಇರುತ್ತೆ. ಕೊನೆಯದಾಗಿ ಏನ್ ಹೇಳ್ತೀರಾ?
ಕೊನೆಯದಾಗಿ ಹೇಳೋದು, ನನಗೆ ಇನ್ನು ಮಾಲೂರು ತಾಲೂಕಲ್ಲಿ ಹೆಣ್ಮಕ್ಳು ತುಂಬ ಇಷ್ಟಪಡ್ತಿದ್ದಾರೆ. ಯಾಕಂದರೆ ನಾನು ಅವ್ರ ಜೊತೆ ಪಾರಾಯಣದಲ್ಲಿ ಕೂತ್ಕೊತೀನಿ, ಮೆಡಿಟೇಷನಲ್ಲಿ ಕೂತ್ಕೊತೀನಿ, ಪ್ರತಿಯೊಂದು ಫಂಕ್ಷನ್ ಸಮಾರಂಭಗಳಲ್ಲಿ ಸಿಗ್ತಾ ಇರ್ತೀನಿ. ಅವರು ಮಹಿಳೆಯರು ತುಂಬ ಇಷ್ಟಪಡ್ತಿದ್ದಾರೆ. ಪ್ಲಸ್ ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ ಅವರು, ನಾನು ಹೇಗೆ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಮಂಥವ್ರು ಬೇಕಮ್ಮ, ನೀವು ದುಡ್ಡು ಮಾಡೋದಕ್ಕೆ ಬಂದವರಲ್ಲ ನೀವು, ದುಡ್ಡು ಈ ನಾಲ್ಕೈದು ವರ್ಷದಿಂದನೇ ನೀವು ಖರ್ಚು ಮಾಡ್ತಿರೋದು ನೋಡ್ತಾ ನೀವು ಯಾರೂ ದುಡ್ಡು ಮಾಡೋದಕ್ಕೆ ಬಂದಿಲ್ಲ ಅಂತ ಈ ಒಂದು ಮಾತು ಇವತ್ತು ನನಗೆ ಮನ್ಸಿಗೆ ತುಂಬ ನೆಮ್ಮದಿ ಕೊಡ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕರ್ತರಿಗೆ ಏನು ಹೇಳ್ತೀರಾ?
ಕಾರ್ಯಕರ್ತರ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಒಂದು ಬಲಗೈ ಅಂತಲೇ ಹೇಳ್ಬೋದು. ನಮ್ಮ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ನಮ್ಮನ್ನ ಎಚ್ಚರಿಸ್ತಾ ಯಾವ ರೀತಿ ಹೋದರೆ ಒಳ್ಳೆಯದು, ಯಾಕಂದರೆ ಅವ್ರು ಸುಮಾರು ವರ್ಷಗಳಿಂದ ಮಾಲೂರು ತಾಲೂಕಲ್ಲಿ ಸೇವೆ ಮಾಡ್ಕೊಂಬಂದಿದ್ದಾರೆ. ಸೊ ಅವರ ಒಂದು ಸಲಹೆನ ತಗೊಂಡು ಮುಂದುವರಿಯೋದು ತುಂಬ ಇಷ್ಟ ಆಗ್ತಾ ಇದೆ. ಅಷ್ಟು ಕೋಆಪ್ರೇಟಿವ್ ಆಗಿದ್ದಾರೆ. ನಿಜಕ್ಕೂ ನಮಗಿಂತ ಕಾರ್ಯಕರ್ತರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಜೊತೆ ಜೊತೆಯಾಗಿರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಸಾಕಷ್ಟು ವಿಷಯಗಳು ಹಾಗೆ ಸಾಕಷ್ಟು ಮಾಹಿತಿಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡ್ರೆ ಧನ್ಯವಾದಗಳು ಮೇಡಮ್.
Thank you.
ವೀಕ್ಷಕರೇ, ನೋಡಿದ್ರಲ್ಲ, ಇದು ಮಾಜಿ ಕಾರ್ಪೊರೇಟರ್ ಆದಂತಹ ಶ್ವೇತಾ ವಿಜಯ್ ಕುಮಾರ್ ಅವರ ಮಾತಾಗಿರುವಂಥದ್ದು. ಅಂದ್ರೆ ತಮ್ಮ ಪತಿಯ ಪರವಾಗಿ ಈಗಾಗಲೇ ಪ್ರತಿ ಹಳ್ಳಿ ಹಾಗೆ ಗ್ರಾಮಗಳಿಗೆ ತೆರಳಿ ಅಲ್ಲಿನ ಜನರ ನಾಡಿ ಮಿಡಿತವನ್ನ ಅರಿತು ಅವರಿಗೆ ಏನ್ ಬೇಕಾಗಿದೆ, ಏನ್ ಸಮಸ್ಯೆ ಇದೆ, ಅಕಸ್ಮಾತ್ ಮತಬಾಂಧವರು ಏನಾದರೂ ತಮ್ಮ ಕೈಯನ್ನ ಹಿಡಿದ್ರೆ ಅವರಿಗೆ ಯಾವ ರೀತಿಯಾದಂಥ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾರೆ. ಹಾಗೆ ಅತಿ ಹೆಚ್ಚಾಗಿ ಗಮನಿಸಬೇಕಾಗಿರುವುದು ಮಹಿಳೆಯರ ಪರವಾಗಿ ಕೂಡ ಮಹಿಳೆಯರಿಗೆ ಏನೇನು ಅವಶ್ಯಕತೆ ಇದೆ ಎನ್ನುವಂಥ ಮಾಹಿತಿಯನ್ನ ಕೂಡ ಅರಿತುಕೊಂಡು ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಮನಸ್ಸು ಮಾಡಿ ಟಿಕೆಟ್ ಅನ್ನ ನೀಡಿದ್ರೆ ಮಾಲೂರಿನ ಕ್ಷೇತ್ರದ ಅಭಿವೃದ್ಧಿ ಯಾವ ರೀತಿ ಇರುತ್ತೆ ಎನ್ನುವ ವಿಷಯವನ್ನ ಕೂಡ ಇವತ್ತಿನ ಸಂದರ್ಶನದಲ್ಲಿ ಹಂಚಿಕೊಂಡಿರುವಂತದ್ದು. ಮತ್ತೊಂದು ಸ್ಪೆಷಲ್ ಗೆಸ್ಟ್ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ BLOOMTV.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.